ರಾಯಬಾಗ ತಾಲೂಕಿನ ನಿಲಜಿ ಗ್ರಾಮದ ಯುವಕ ನೊಂದ ವೃದ್ಧರ ಅಂಗವಿಕಲರ ಬಡ ಕುಟುಂಬಗಳಿಗೆ ಆಶಾ ಕಿರಣವಾದ ಸಂತೋಷ ಮೋರೆ ಗ್ರಾಮದ ನೊಂದ ವೃದ್ಧೆಯರು ಅಂಗವಿಕಲರು ಸರ್ಕಾರದಿಂದ ಸಿಗುವ ವೃದ್ಧಾಪ್ಯ ವೇತನ ಮತ್ತು ಅಂಗವಿಕಲರ ವೇತನ ಪಡೆಯಲು ಕಚೇರಿಗೆ ಅಲೆದಾಡಿ ಬೆಸತ್ತು ಕೊನೆಗೆ ಸಂಬಂಧಪಟ್ಟ ಕಚೇರಿಯ ಏಜೆಂಟರ ಬಳಿ ಹೋಗಿ ನಮ್ಮ ವೃದ್ಧಾಪ್ಯ ವೇತನ ಮಾಡಿಕೊಡಿ ಎಂದು ಕೇಳಿದಾಗ 5,000ದಿಂದ 6,000 ರೂಪಾಯಿ ಕೊಡಬೇಕು ಎಂದಾಗ ನಮ್ಮ ಹತ್ತಿರ ಅಷ್ಟು ಹಣವಿಲ್ಲ ಎಂದರೆ ನಿಮ್ಮ ವೇತನ ಆಗೋದಿಲ್ಲ ಎಂದ ಏಜೆಂಟರು ಹೇಳುತ್ತಾರೆ. ಇನ್ನು ನಮಗೆ ಆ ದೇವರೇ ದಾರಿ ತೋರಿಸಬೇಕು ಎಂದು ಮನೆಯಲ್ಲಿ ಕುಳಿತ ವೃದ್ಧರನ್ನ ಮತ್ತು ಅಂಗವಿಕಲರನ್ನ ಗ್ರಾಮದಲ್ಲಿ ಗುರುತಿಸಿ ಅವರ ಮನೆಗೆ ತೆರಳಿ ಸ್ವಂತ ಖರ್ಚಿನಿಂದ ಗ್ರಾಮದ ಹತ್ತಾರು ವೃದ್ಧ ಅಂಗವಿಕಲರಿಗೆ ಸರ್ಕಾರದಿಂದ ಸಿಗುವ ವೃದ್ಧಾಪ್ಯ ವೇತನ ಮಂಜೂರು ಮಾಡಿಕೊಟ್ಟಿದ್ದು, ಈಗ ಸಂತೋಷ ಮೋರೆ ಇವರ ಬಾಳಿಗೆ ಆಶಾಕಿರಣವಾಗಿದ್ದಾರೆ. ಕುಡಚಿ ಮತಕ್ಷೇತ್ರದ ಶಾಸಕ ಮಹೇಂದ್ರ ತಮ್ಮಣ್ಣರ್ ಕೈಯಿಂದ ವೃದ್ಧಾಪ್ಯ ವೇತನ ಮತ್ತು ಅಂಗವಿಕಲ ವೇತನ ಮಂಜೂರಾತಿ ಪತ್ರವನ್ನು ವಿತರಿಸಿದರು.
2 ವರ್ಷ.
ಈಗ 2 ವರ್ಷದಿಂದ ನೀವು ಪೆನ್ಷನ್ ಯಾರು ಮಾಡ್ಕೊಟ್ಟಿರ್ಕಿಲ್ಲನ್ರಿ?
ಯಾರು ಇಲ್ರಿ. ಸಂತೋಷನ ಮಾಡಿಕೊಟ್ಟದಾರ ನೋಡ್ರಿ.
ಇಲ್ಲ, ಅವಾಗ ಏನಂತೀರಿ ಪೆನ್ಷನ್ ಮಾಡಿ ಕೊಡೋದು?
ನಾವೇನ್ರಿ?
ಎಷ್ಟು ಕೇಳ್ತೀರಿ? ಯಾರು ಕೇಳಿರಿ?
ಹಿಂಗ ಕೇಳಿದಾರ. ಅವ್ರ ಹೆಸರು ಯಾರು ಹೇಳಿದ್ರಿ ಸರ್?
ಹ್ಞೂ.
ಊರ್ ತನಕ ಜಗಳ
ಪಾಪ ಯವ್ವ, ನಮ್ಮ ಕೈದಿಂದ ಹಾಕಿ ಎಲ್ಲ ಮಾಡ್ರಿ ಇವ್ರ.
ಒಬ್ರು ಈಗ ಯಾರು ಮಾಡಿಕೊಟ್ರಿ?
ಮಾಡಿ ಕೊಟ್ಟದಾರ.
ಇವ್ರವ್ರ ಎಲ್ಲ ಮುಂದಾಗಿ ಮಾಡಿ ಸಂತೋಷ ಹೋಗ್ರಿ ನಮಗೆ.
ಎಷ್ಟು ಜನಕ್ಕೆ ಮಾಡಿಕೊಟ್ರಿ?
ಈಗ ನೋಡ್ರಿ, 4 ಮಂದಿ
ನಾಲ್ಕು ಮಂದಿ ಮನ್ಯಾಗ.
ಈಗ ಒಂದ್ ಥೋಡೆ ಮಂದಿ ಮಾಡ್ಯಾರ ಬಿಡ್ರಿ.
ಮಾಡಿದ್ರು.
ಈಗ ಪೈಲ ಮಾಡ್ಯಾರ, ಇವ್ರೊಂದ್ 4 ಮಂದಿ.
ಅವ್ರೇನು ದುಡ್ಡು ಅದ ತೊಗೊಂಡಾರಿ?
ಏನಿಲ್ಲ, ಏನು
ಇಲ್ರಿ, ಪಾಪ ಅವ್ರ ಕೈಲಿಂದ ಹಾಕ್ಯಾರ ನಮಗೆ.
2 ವರ್ಷ ಆತ್ರ ಪೆನ್ಷನ್ ಇಲ್ರಿ ಅದ್ ಮೊದಲ್ರಿ.
ಹ್ಞೂ.
ಈಗ ಸಂತೋಷನ ಮಾಡಿ ಕೊಟ್ಟದ.
ಇಲ್ಲ, ನಿಮಗೆ ಬೇರೆದವ್ರು ಕೇಳೋಣ ಏನಂತೀರಿ? ಪೆನ್ಷನ್ ಮಾಡಿಕೊಡ
ನಮಗ್ ರೊಕ್ಕ ಬೇಡಿದ್ರಿ, ನಾವ ಮಾಡಿಸ್ಕೊಂಡಿಲ್ರಿ.
ಎಷ್ಟು ಬೇಡ್ರಿ?
5,000 ರೂಪಾಯಿ ಬೇಡಿದ್ರಿ.
5,000 ರೂಪಾಯಿ ಪೆನ್ಷನ್ ಮಾಡಿಕೊಡೋಕೆ 5,000 ರೂಪಾಯಿ ಬಿಡ್ರಿ.
ಹ್ಞೂ, ಹಾ, ಬೇಡಿದ್ರಿ.
ಹ್ಞೂ.
ಈಗ ಇವ್ರು ಎಷ್ಟು ಕೇಳ್ರಿ?
ಅವ್ರ ಏನ್ ರೊಕ್ಕ ಬೇಡಿಲ್ರಿ, ಅವ್ರ ರೊಕ್ಕ ತಗೊಂಡಿಲ್ರಿ.
ಈಗ ಎಷ್ಟು ಜನಕ್ಕೆ ಮಾಡಿಕೊಟ್ಟಾರ?
ಈಗ ಪೈಲೆ ಮಾಡಿದಾರಿ ಒಂದ್ 6-7 ಜನಕ್ಕೆ ರೀ. ಮತ್ತ್ ಈಗ ಮಾಡಿದಾರಿ 4 ಜನಕ್ಕೆ ಮಾಡಿ.
ಹ್ಞೂ. ಇವತ್ತು ಈ ಕಾರ್ಯಕ್ರಮದಾಗ ಬಂದ ಸ್ವತಃ ಇಲ್ಲಿ MLA ಅವರು ನಿಮಗೆ ಅದನ್ನ ಕೊಟ್ಟಾರ ಸರ್ಟಿಫಿಕೇಟ್.
ಹಾ,
ಅದಕ್ಕೆ ಹೆಂಗೆ ಅನ್ಸುತ್ತೆ ನಿಮ್ಗೆ? ಏನು ಅನ್ಸುತ್ತೆ?
ಸಂತೋಷ ಐತ್ರಿ ನಮ್ಗೆ.
ಅಂದ್ರೆ ಕೆಲವೊಂದು ಜನ ಇನ್ನಾದ್ರೂ ಪೆನ್ಷನ್ ಸಂಬಂಧ ರೊಕ್ಕ ತೊಗೊಂಡು ಮಾಡಿಸ್ಕೊಳ್ತಾರ. ಅವ್ರು 5,000 10,000 ಕೊಟ್ಟನ ಮಾಡ್ತಾರೆ.
ಹಾ,
ಅಂಥವ್ರಿಗೆ ಏನು ಹೇಳ್ತೀರಿ ಮಂದಿಗೆ ಮಾಡಿಸ್ಕೊಳ್ಳೋರಿಗೆ?
ಅವ್ರ ಏನ್ ಮಾಡೋಣ್ರಿ, ನಾವ್ ಬಡವ್ರದಾರ, ನಾವ್ ಆಗುದಿಲ್ಲ ಅಂದೀವ್ರಿ. ಇರ್ಲಿಪ್ಪ, ನಾವ್ ಮಾಡ್ಕೊಳ್ಳೋದಿಲ್ಲ ಅಂದಿವ್ರಿ, ಗಪ್ಪ ಆದಿವ್ರಿ. ನಾವ್ ಬಡವ್ರು ದಿನಕ್ಕೆ ತಿನ್ನವ್ರ, ಎಲ್ಲಿ ಕುಡುನೋ ತಂದೀವ್ರಿ.
ಆರಾಮ್ ದಾರಿ ಮಾಡಿ.
ಮತ್ತಿಲ್ಲ ಅಷ್ಟ್ ಆಗ್ಲಿಕ್ಕ 4,000 ಕೊಡು, 3,000 ಕೊಡು ಅಂದ್ರೆ ನಾವ್ ಕೊಡ್ಲಿಲ್ಲ, ನಾವ್ ಮಾಡ್ಸ್ಕೊಂಡಿಲ್ರಿ. ಈಗ ಸಂತೋಷನ ನಮ್ ಹುಡುಗಂದು ನೋಡಿ ಮಾಡಿ ಕೊಟ್ಟದಾರಿ. ಅವ್ರ ಏನ್ 10 ಪೈಸೆ ತಗೊಂಡಿಲ್ಲ.
ಪಾಪ ಕೈಲಿಂದ ಹಾಕ್ಯಾಕ ಮಾಡ್ಕೊಟ್ಟಾರ ಬಿಡ್ರಿ
ಕೈಲಿಂದ ಹಾಕಿ ಮಾಡಿದ ನಾವ್ ಕಾಗದ ಪತ್ರಕ್ಕೂ ರೊಕ್ಕ ಕೊಟ್ಟಿಲ್ರಿ ಅವ್ರಿಗೆ.
ಇಲ್ಲ ಇಲ್ರಿ, ನಮ್ಮ ಅಜ್ಜ ಅಂದ್ರೆ ಅವ್ರ ಹಾಕ್ಯಾರ ಕೈಲಿಂದ.